ಯವ್ವಾ, ಇದ್ರ ಮಾರ್ ಮಣ್ಣಾಡಿಗೆ ಎಳಚಲಿ ಸಾಕ್ ಸಾಕಾಗೈತ್ ನೋಡವ್ವ ಇದ್ರ ಕಾಲ ನನಗ. ಮತ್ತ ಏ ಇಟ್ಟೊದ್ದು ಪಾಳೆ ಹಚ್ಚಿದ್ರತಿ ಇವನಿಗಿ ಲಗಣ ಹಾಲಾಕ ನಾನೇ ಬೇಕಾಗಿತ್ತು ಇವನಿಗಿ. ಹೊಲಸು ಒಯ್ದ ಆ ಕಡಿ ಜೀವ ಸಾಕ್ ಸಾಕಾಗೈತಿ. ಏ ಗ್ಯಾಸ್, ಏ ಗ್ಯಾಸ್ ಏನ್ ಮಾಡಿ ಟಾಕಿ ಖಾಲಿ ಆಗೈತಿ ಇಲ್ಲಿ. ಏನೋ ವಾಸ ಬರಾಕತ್ತೈತಿಲ್ಲ, ಬೆಕ್ಕಿ ಖೇತದ ಏನಿಲ್ಲಿ? ಇಲ್ಲ, ಏನಾಗೈತಿ? ದಮ್ ಇದು ವಾಸ ಬರ ಇಲ್ಲ, ಚಲೋ ಐತಿ. ಏನ ಆಗೈತಲ್ಲ, ಇಲ್ಲೇ ವಾಸ ಬರಾಕತ್ತದ ಯಾಕ? ಯವ್ ನಾ ಏನಗತಿ ಮಾಡ್ಲಿ? ಹೇಳ್ತಾನ ನೀರ್ ಹಾಕ್ ಹೋಗಂಗಿಲ್ಲ ನೋಡ್ ನನಗ. ಸಾಕ್ ಸಾಕಾಗೈತಿ, ನಾ ನೀರ್ ಹಾಕ್ಬೇಕ್ ಇದಕ್ಕ. ದಮ್ ಇವನು ಮಾಡ್ತೀನಿ.
ಈ ತನಕ ಕರಿಬ್ಯಾಡ ಮಾವ, ಬಲು ನಾಚಿಕೆ.
ಹಾ, ಹಾಡಕತ್ತಾನ ನೋಡು. ಏನ್ ಮಾಡಕತ್ತಿ ಇಲ್ಲಿ? ಹಾ, ಹಿತ್ತಲಕ್ಕ ಕರಿಬೇಡತ್ತ.
ಆಕಿ ಈಕಿ
ಯಾವಕ್ಕಿ?
ಬಿಡುತ್ತೇನು?
ಹಾ, ಮತ್ ಬಿಡ್ತಾರ ನಿನಗೆ ಏನ್ ಮಾಡ್ ಬಂದಿ ಅಲ್ಲಿ?
ಆಕಿ ಮೋನಾಲಿಸಾ ಬಂದಿದ್ಲು, ಕನಸ್ ಕಾಣಾತಿ. ಇನ್ನೇನ್ ಒಬ್ಬ ಕೊಡ್ತಾಳ ಅನ್ನೋಕ ಬಂದಿ ನೋಡಿ ಕನಸ.
ಅವ್ವ ನಿನ್ನ ಮೋನಾಲಿಸಾ ಕನಸ್ನಾಗ ಬಂದ್ ಉಪ್ಪ ಕೊಡಕತ್ತಿದ್ದಳು ಇಲ್ಲ ಬಂದ ನೋಡ್ ಮಗ್ಲ. ಮೋನಾಲಿಸಾ ಬೇಕತ್ತೀವ್ ನೀ ಮೋನಾಲಿಸಾ.
ನೀ
ಇದ್ದಕ್ಕಿ ಒಬ್ಬಕ್ಕಿನ ಸಂಭಾಳಿಸೋದು ಆಗೋಲ್ದು ನಿನಗ.
ಲತ್ತು ತಗೊಂಬಂದಿ.
ಅಲ್ಲಿ ಏನ್ ಮಾಡ್ ಬಂದಿ ಬಾತ್ರೂಮ್ದಾಗ? ಹೇತ್ ಬರ್ತಿ, ನೀರ್ ಯಾರು ಹಾಕ್ಬೇಕಲ್ಲಿ?
ಐ ನಾಚಾಗತ್ತ ನಂಗೆ.
ಅಯ್ಯ ನಾಚರ್ಕ ಏನದು ಸಿಸಬತ್ತ?
ನಾನು ಇಸಿ ಮಾಡಕ್ ಹೋಗಿದ್ನ್ಯಾ?
ಅಯ್ಯೋ ಯವ್ವ, ಇಸಿ ಸಣ್ಣವ ಎಣ್ಣೆ ಇಸಿ ಮಾಡಾಕ?
ಹೇ ನಾಚಾಗತ್ತ ನಂಗೆ.
ಅಯ್ಯ ನಾಚಿಕೆ ಬರ್ತದ ಅಲ್ಲಿ ಹೇಳಾಕ್ ನಾಚಿಕೆ ಬರಲ್ಲ ನಿನಗ? ಆ ಹೇತು ಹಂಗೆ ಬರ್ತಿ, ನೀರ್ ಹಾಕಂಗಿಲ್ಲ ಬಿಡಂಗಿಲ್ಲ ಅಲ್ಲಿ.
ನಾ ಏನ್ ಮಾಡ್ಲಿ, ಇಸಿಗಂತ ಹೋಗಿದ್ನ್ಯಾ, ಹಲ್ಲು ಟಣ್ಣ ಜಿಗದ್ ಬಿಡ್ತೋಗ.
ಅಯ್ಯಪ್ಪ,
ಇನ್ನ ಬೇಸಿ ಕುಂಡಿ ತಕೊಲಾರ್ದ ಓಡ್ ಬಂದಿದ್ ನಾನು.
ಈ ಯವ್ವ ನಾವಲ್ಲಿ ಎಂತದ್ ಗಂಟು ಬಿದ್ಯೋ ನನಗ ನೀ?
ಎದಕ್ ಕುದ್ರಾಡತ್ತೆ?
ಹಾ ಮತ್ತ ನಡಿ ನೀರ್ ಹಾಕ್ಬಾ ನಡಿ.
ಏನಾಗೈತಿ ಈಗ? ಹಾಕುಲ್ಲ.
ಯಾಕ ಹಾಕಂಗಿಲ್ಲ?
ಇವ್ರ ಸೇಫ್ಟಿ ಟ್ಯಾಂಕ್ ಅದ ನಂಬರ್ ಇಟ್ಟು ನೋಡ.
ಈಗ ಅವ ಅಲ್ಲಿದಿಂದ ಬಂದು ಇಲ್ಲಿ ನೀರ್ ಹಾಕಕ್ ಬರ್ಬೇಕೇನ್ ನಿನಗವ?
ಇಲ್ಲ, ನಿಮ್ಮ ಅಪ್ಪ ಕಾದಿದ್ರೆ ನಿಮ್ಮ ಅಪ್ಪನ್ ಕಳ್ಸ್.
ಹಾ,
ನಿಮ್ ತಮ್ಮ ಇದ್ರೆ ನಿಮ್ ತಮ್ಮನ್ ಕರ್ಸ್.
ಹೌದಾ?
ಹಾ, ಹೌದೇ.
ನಮ್ ತಮ್ಮನ್ ಕರ್ಸ್ಲ ನಿನ ನೀರ್ ಹಾಕಾಕ?
ಕರ್ಸಿ. ಹಾ.
ಹಾ, ಬಾ ಕಿಸಿ ಬೇಡ, ಏನು ನಡೆಯಂಗಿಲ್ಲ ನಿಂದು.
ಕಿಸಿ ಬೇಡ,
ಹಾ,
ನನಗ ಮರ್ಯಾದೆ ಇಲ್ಲ.
ಕಿಸಿಲಾಕ ಬಂದಾನಿಲ್ಲಿ, ಏತ್ ಕುಂಡಿ ತಕೋದ ಆಗೋಲ್ದು ನಿನಗ.
ಹೈ,
ಹಾ, ಬಂದಾನಿಲ್ಲಿ ಹೇಳಾಕ ನಿನ್ನು ಗುದ್ದು ಹಾಕ್ಲೇನು?
ನಾಯ ಮಾಡೀನಿ.
ಏನ್ ಏನ್ ಮಾಡಿ?
ಏನ್ ಮಾಡ್ಯಾನತ್ತ, ಏನ್ ಮಾಡ್ಯಾನ? ಬಾ ಅಲ್ಲಿ ತೋರಿಸ್ತೀನಿ ಏನ್ ಮಾಡಿ. ಏ ಬಾ ಬಾರೋ ಬಾ ಬಾ, ಏನ್ ಮಾಡಿ ನೋಡ ನೋಡು. ಏನ್ ಏನ್ ಮಾಡಿ?
ಮಾಡಿ? ಏ ಯವ್ವ, ಗುಲಾಬ್ ಜಾಮೂನ್ ಇಟ್ಟಿನಿ.
ಯವ್ವ ಅಲ್ಲೇ ಗುಲಾಬ್ ಜಾಮ್ ಇಟ್ಟಾನತ್ತ ಯವ್ವ ಇವ. ಎಷ್ಟು ಚಂದ ಹೇಳ್ಕೋತೀವೋ ನೀ, ನಾಚಿಗೆ ಬರ್ತದ ಇಲ್ಲಿ ನಂಗೆ ಗುಲಾಬ್ ಜಾಮೂನ್ ಇಟ್ಟಿ ಅಂತೀವಿ ಹೊಲಸ.
ನೋಡೋಣ ನಾಚಿಗೆ ಹೇಳ್ಬ ನೀನು. ಚಪ್ಪಲ್ ಅದಾವನ ಚಪ್ಪಲ್ ತಂದ್ ಬಿಡಿ.
ಹೌದಾ?
ನಾಚಿಗೆ ಬರ್ತಿಲ್ಲ ಅಂತ ಕೇಳೋಣ.
ಹೌದಾ? ಹಲ್ಕಿಸಿತಿಯಲ್ಲ ಅಪ್ಪ. ಹೋ ಶಾಣೆ ಅದಿ ಹೋ.
ಇದು ಅಲ್ಲಿ ಕುಂದಿರ್ತೀನಿ.
ಹೊಲಸ ಇದು. ನೀರ್ ಹಾಕೋದು ಗೊತ್ತಿಲ್ಲ, ಏನೂ ಇಲ್ಲ.
ಅವೇ ಚಾ.
ಏನು?
ಚಾ.
ಚಾ ಬೇಕಾ ನಿನಗ?
ಕುಂದಿರ್ತೀನಿ.
ಹೋಗಿ ಕುಂದ್ರಪ್ಪ, ಚಾ ತರ್ತೀನಿ, ನಾಷ್ಟಾ ತರ್ತೀನಿ. ನಾಕಿ ಅದಿ ಮತ್ತ ನೀ ಬ್ಯಾರೆ ಎದಕ್ ಅದಿ?
ಓ ಬ್ಯಾರೆ ಎದಕ್ಕದಿ? ನಿಮ್ ಮನಿ ಬಾಡಿಗೆ ಯಾರ್ ಕಟ್ತಾರ?
ಅಯ್ಯ.
ಗ್ಯಾಸಿಂದ ರೊಕ್ಕ ನಾ ತಗೊಂಡಿನ ಮನಿ ಗ್ಯಾಸ್, ನೀರಿನ ಬಿಲ್ ಯಾರ್ ತುಂಬ್ತಾರ?
ಹೌದು.
ಕರೆಂಟ್ ಬಿಲ್ ಯಾರ್ ತುಂಬ್ತಾರ? ದುಡಿಯಕ್ ಹೊಕ್ಕಿನಲ್ಲಿ.
ಗ್ಯಾಸ್ ಅನ್ನೋದ್ ನೆನಪಾಯ್ತು, ಇನ್ನ ಒಂದ್ ಟಾಕಿ ಕಾಣಲಾಗೈತ್ಲ ನಮ್ಮ ಮನ್ಯಾಗ, ಎಲ್ಲೈತಿ?
ಅಕ್ಕಿ.
ಯಾವಕ್ಕಿ?
ಅಕ್ಕಿ ಸವಿತಾ ಕೊಯ್ದಾಳ.
ಯಾ ಸವಿತಾ ಅಕ್ಕಿ?
ಅಕ್ಕಿ ಇಲ್ಲಿ.
ಏನಿ ಇಲ್ಲಿ?
ನಿನ್ ಗೆಳತಿ ಯಾರಕ್ಕಿ? ಸವಿತಾ ಏನ್ ಯಾರಕ್ಕಿ?
ಹಾ, ಆಕಿ.
ಶಾರದಾ.
ಅಕ್ಕಿ ಯಾಕೆ ಹೋಯ್ದ್ಲು?
ಅವ್ರ ಮನಿಗೆ ಏನೋ ಬೀಗರು ಬಂದಿದ್ರಂತ. ಒಂದ್ ಅಂಡಿ ಚಾ ಮಾಡಾಕ ಬೇಕಂತ ಗ್ಯಾಸ್.
ಒಂದ್ ಹಂಡೆ ಬೇಕತ್ತ, ಹೋಗ್ ಮಾಡ್ಕೊಟ್ ಬರ್ಬೇಕಿಲ್ ಒಂದ್ ಕೊಡ.
ನಾ ಹಂಗ ಮಾಡಿದ್ನಿ. ಅಕ್ಕಿ ಗಂಟಿದ್ನಿ ಮನ್ಯಾಗ.
ಯವ್ವ, ಇದನ್ನ ಏನ್ ಕಟ್ಕೊಂಡೆ ಯವ್ವ ನಾ? ನಮ್ಮಪ್ಪ ಎಲ್ಲಿದಾರ ತಂದ್ ಗಂಟ ಹಾಕಿದ್ನ ಯವ್ವ ಇದಕ್ಕ. ಸಾಕಾಗೈತಲ್ಲೋ ನಿನ್ ಕಾಲ ನನಗ.
ಸಾಕಾಗೈತಿ?
ಹ್ಞೂ.
ಸತ್ತರ ಸಾಯ್ ಹೋಗು.
ನೀನ್ ಬರೋಬ್ಬರಿ ಮಾಡ್ತೀನಿ ಹೋಗಿ.
ಚಾ ತಗೊಂಬ.
ಹಾ, ಚಾ ಬೇಕಾ ನಿನಗ? ತರ್ತೀನಿ ನಡಿ ನಾವು.
ಸಾಕಪಟ್ಟೈತಿ ಇದ್ರ ಸಂಬಂಧ. ಗಂಡುಗಳು ಕಿಮ್ಮತ್ತಿಲ್ಲ ನಾನು. ಏನು ಸಣ್ಣ ಹುಡುಗ ಮಾಡಿ ಹೆಣ್ಣ ನಿಕ್ಕಿ. ನಾವು ನೀನು ಕಡ್ಡಿ ಡಬ್ಬಿ ಅಲ್ಲಾಡ್ಸಿದಂಗೆ ಇಟ್ಟ ನೀನು. ನೋಡ್ಲ ಒಟ್ಟನ ಹೇ ಅದೇ ಮಾಡಿ ಇದು ಮಾಡು. ಅವನು ಕಟ್ಕೊಂಡ್ ಬಂದಿನೋ ಇಲ್ಲ ನಾನ ಕಟ್ಟಿನೋ, ಈಕೆ ನನಗೆ ತಾಳಿ ಕಟ್ಟೋಳು ಒಂದೇ ತಿಳಿ ಹೊತ್ ನಾನು. ನೋಡು ಮದ್ವಿ ಮಾಡಾಗ ಹೆಣ್ ತೋರ್ಸಂದ್ರ ಇವ್ರು ಅವು ತೋರ್ಸ್ಯಾರ. ಮದ್ವಿ ಮಾಡ್ಕೊಂಡ್ ಬಂದ ಈಕಿ ಮಗಳಂತಿಕ್ಕಿ. ಯಾಕಾಡಿನ ಮಗಳು ಅಲ್ಲಪ್ಪ ಈಕಿ.
ಏನ ಒಟಾಸಕತ್ತಿಯಲ್ಲ?
ಏನಿಲ್ಲ, ನಮ್ಮ ಮನಿ ಮಗ್ಳ ಗಂಡಾಯಿ ಬಸರಾಗೈತಂತ ಅದಕ್ಕೆ ಕುಬ್ಸ ಮಾಡಕ್ ಹೊಂಟೀನಿ.
ಗಣನಾಯಿ ಬಸರಾಗ್ಯದತ್ತ? ನೀನೇ ಬಸರಾಗಿ ಏನ್ ನೋಡು.
ಏಯ್ ನಾ ಯಾಕ್ ಬಸರಾಗ್ಲಿ?
ಹಾ, ಮತ್ತ ಗಣನಾಯಿ ಬಸರ ಹಾಕವತ್ತ ನನ್ನೇನಾಟ ಹುಚ್ಚು ಮಾಡಿ ಏನು?
ಇದೇನ ಇದು ಇಟ್ಟೈತಲ್ಲ ಚಾ?
ಹಾ, ಹಂಗೆ ನೋಡದು ಅಟ್ಟೆ ಕೊಡಕಿನ ತೈಲದನು.
ಅಲ್ಲಿ ಯಾಕೆ ಏನ್ ಹಿಂಗೆ?
ನಾ ಹಿಂಗ ಇರಾಕಿ, ನಾ ಹಿಂಗ ಅದೀನ್ ನೋಡು.
ಚಂದ ಹೋಗು.
ಹಾ, ನೀ ಏನ್ ಹೇಳ್ತಿ? ಹೋಗತ್ತ, ನಾ ಹೋಗತ್ತೀನಿ.
ಈಗ ಏನೈತಿ ನಾಟಕ ಹಚ್ಚಿಲ್ಲ ಬ್ಯಾರೆ ಬೇರೆ.
ಏ ಫೋನ್ ಬಂದಾಗ ಎತ್ತದು.
ಏನ್ ಮಾಡ್ಲಿ?
ಫೋನ್ ಎತ್ತ, ನೀ ಫೋನ್ ಎತ್ತು ಸುಡುಗಡೆ ಮಾಡಿದ.
ಹಾ, ಎತ್ತಿನ ತಗೋ, ಚಲೋ ಮರೇಕ್ನ.
ಹಾ ಎತ್ತು.
ಎತ್ತಿ ನೋಡು.
ಮಾಡ್ಲಿ. ಏ ಫೋನ್ ಎತ್ತಂದ್ರ ಫೋನ್ ಹಿಂಗ್ ಎತ್ತ ಅಂದಿಲ್ಲ, ಕಾಲ್ ಎತ್ತ ಕಾಲ.
ಹಾ, ಓ ಕಾಲ.
ಅಯ್ಯೋ ಯವ್ವ, ಏ ತೀತದಿಲ್ಲ ನಿನಗ.
ಯಾಕ?
ಹಿಂಗ ಸರಸದನ್ನ ಎಟ್ಟ ನಾಟಕ ಮಾಡಾಕತಿ.
ಸಿಗ್ತೈತಿ, ಸರಿ ಕಡೆ. ಏ, ನಿಮ್ಮ ಅಪ್ಪನ ಫೋಟೋ ಬಂತು.
ಮತ್ತ ನನ್ನ ಮೊಬೈಲ್ದಾಗ ನಮ್ಮ ಅಪ್ಪನ್ ಬರ್ಲಾರ್ದೆ ನಿಮ್ಮ ಅಪ್ಪನ್ ಬರ್ಬೇಕನ ಅಲ್ಲಿ?
ಅಂದ್ರೆ ನಿಮ್ಮ ಅಪ್ಪ ಸತ್
ಹಾ ಹಲೋ, ಹಾ ತಮ್ಮ, ಹಾ ಹೇಳು, ಊರಿಗೆ ಬರಾಕತಿ?
ಬ್ಯಾಡ ಅಂತೇಳಿ, ನಾ ಊರ್ಗ್ ಹೋಗ್ತೀವಿ ಅಂತೇಳು.
ಏ ನೀ ಏನ್ ಹೇಳ್ತಿ ಸುಮ್ ಕುಂದ್ರ. ಆ ಇಲ್ಲ ತಮ್ಮ, ಈ ಕಡೆ ಯಾವ್ದೋ ಒಂದು ಹುಚ್ಚನಾಯಿ ಬಂದದ್ ನಮ್ಮ ಮನಿ ಮುಂದ, ಅದಕ್ ಬೈಯಾಕತ್ತೀನಿ.
ಗಂಡನು ಗಂಡು
ದಮ್ ಇಡಿ ಒಂದ ಮಿನಿಟ, ಒಳ್ಳೆ ಹಚ್ತೀನಿ ನಿನಗ ನಾ. ಏ ಏನ್ ನಿಂದು? ಆ ಏನ್ ನಿಂದು?
ಗಂಡು ಹುಚ್ಚನಾಯ.
ನಿನಗ ಅಂದೆನ್ನ?
ಯಾರವ್ರ?
ನಾ ಏನ್ ಅಂದ್ಯಾ? ನಮ್ ಮನಿ ಮುಂದ ಒಂದು ಹುಚ್ಚನಾಯಿ ಐತಿ ಅಂದ್ಯನ.
ಆ ಹುಚ್ಚನಾಯ ಐತಿ, ಬಿಳಿ ಅಂಗಿ ಹಾಕೊಂಡೈತಿ, ಬರೀ ಚಾ ಕೇಳ್ತೈತಿ,
ಆ ಇಟ್ಟೆಲ್ಲ ಹೇಳಿಲ್ಲಪ್ಪ ನಾ, ಅದು ನೀನೇ ತಿಳ್ಕೊಂಡಿರ್ಬೇಕು.
ಕೂತ್ ನೀರ್ ಹಾಕ್ಲಾರ್ದ ಬರ್ತೈತಿ ಅನ್ನು.
ಅಯ್ಯ ಬಿಡು, ಈಗ ಅದೇನು ಗೊತ್ತಿಲ್ಲ.
ಹಚ್ಚಿದಾರ ಯಾರು?
ನಮ್ ತಮ್ಮ ಹಚ್ಚಾನ.
ತಿಂದೇನೋ ಒಂದ್ ಯಾಕೆ ತಾಯಿ ಎದಕ್ಕೆ ಹಚ್ಚನು?
ಏ ಯಾಕ ಯಾಕ ನಿಂದೇನ ನಿಂದೇನ ಮೆರವಣಿಗಿ?
ಎದಕ್ಕೆ ಹಚ್ಚನ? ಅದ್ ಫೋನ್ ಎದಕ್ಕೆ ಹಚ್ಚನ?
ಅವ ಬರಾವ ಇಲ್ಲಿ.
ಎದಕ್ಕ ಎದಕ್ಕ
ಎದಕ್ಕತ್ರ ಅಕ್ಕನ್ ಮೇಲೆ ಬರಲ್ಲ ಅಂದ ಮತ್ತೆ ಮೇಲೆ ಹೋಗ್ಬೇಕವ?
ಭೇಟಿ ಆಗಕ್ ಬಂದಾನ?
ಹಾ ಬರ್ತಾನ ಈ ಸದ್ದ. ಹೋಗ್ ಒಂದ್ಸಲ ಅಂಗಡಿಗೆ ಹೋಗು, ಹಾಲ ಬಿಸ್ಕಿಟ ಎಲ್ಲ ತೊಂಬ ನಮ್ ತಮ್ಮಗ.
ತಮ್ಮಗ ಮೊನ್ನೆ ಮತ್ತ ನಮ್ ತಂಗಿ ಬಂದಾಗ ಮೊನ್ನೆ ಇಷ್ಟೆಲ್ಲ ಮಾಡಿದೇನು?
ಹಾ ಏನ್ ಮಾಡೀನಿ?
ಹಾಲ ಗಿಲ ತಗೊಂಬ ಅಂದ್ರ
ಎಲ್ಲಾ ಮಾಡಿ ಕಳ್ಸಿನ್ ತಗೋ, ನಿನಗ್ ಹೇಳ ಎಲ್ಲಾನು ಇಂಥದ್ ಮಾಡೀನಿ ಅಂತ ಹೇಳಿ.
ನಮ್ಮ ಅಕ್ಕನ ಮಕ್ಕಳಿಗೆ ಹಾಲ್ ಕುಡಿಸಂತ ಅಂದ್ರ ಸುಣ್ಣ ನೀರು ಕುಡಿಸಿದಾಕಿ.
ಈಗ ಊರು ಉಸಾಬರಿ ಮಾತಾಡ್ಬೇಡ, ಸುಮ್ಮನೆ ನನಗ ಟೆನ್ಷನ್ ಮಾಡ್ಬೇಡ. ಸೀದಾ ಹಾಲ ಬಿಸ್ಕಿಟ ತಂದು ಕೊಟ್ಟು ಅವನಿಗೆ ಹೋಗಿ ಕರ್ಕೊಂಬಾ.
ಕರ್ಕೊಂಬರ್ಲ.
ಯಾಕ ಕರ್ಕೊಂಬರಂಗಿಲ್ಲ?
ಏ ಯಾಕ ವರದಕ್ಷಿಣೆ ಕೊಟ್ಟಿಲ್ಲ ನನಗಿನ್ನ.
ನೋಡೋಣಲ್ಲ ಹೆಂಗ್ ಕರ್ಕೊಂಬರಂಗಿಲ್ಲ. ನಿನಗ ವರದಕ್ಷಿಣೆ ಇಟ್ಟು ಕೊಡ್ಬೇಕ ಅಯ್ಯಪ್ಪ ಇಂಥ ಶರೀರಕ್ಕ? ನಾನಾ ಸಿಕ್ಕಿದ್ದ ನಿನಗ ದ್ವಾರ್ದು. ಹಾ
ನೋಡ ಧ್ವನಿ ನೋಡು.
ಬಂದಾನಿಲ್ಲಿ ವರದಕ್ಷಿಣೆ ಬೇಕತ್ತೀವಿ ನೀ. ವರದಕ್ಷಿಣ ಎಟ್ಟ ಬೇಕ ನಿನಗ ವರದಕ್ಷಿಣ?
ಆ ಎಟ್ಟು ಕೊಡ್ತಾರ ಕೊಡ್ಲಿ ಅಟ್ಟು.
ಹಾ ಹಾ ಕೊಡಸ್ತೀನಿ ನೀನು, ತಗೊಂಡ್ ಇಟ್ಕೊಳಕತ್. ಆಕಿ ಯಾವಕಿನ ಆಗಳೆ ಅಂದ್ಯಾಳ ಮೋನಾಲಿಸಾ ಒಯ್ದ್ ಕೊಡಾಕ್ ಬೇಕ ಮೋನಾಲಿಸಾ ನಿನಗ?
ಮೌನಾಲಿ ಸಾಕು.
ಹಾ ಈಗ ಊರು ಉಸಾಬರಿ ತಕೊಂಡ್ ಕುಂದ್ರಬೇಡ, ಸೀದಾ ಹೋಗು, ಹಾಲ್ ಬಿಸಿ ಇಡ್ತೊಂಬ, ನನಗೆ ಹೆಚ್ಚಿಗೆ ಮಾತಾಡ್ಬೇಡ ನೀ.
ಹಂಗದ ನೋಡ್ರಿ ಈಕಿ ಇರ್ಬಿ ಮತ್ತೆ ಆಕಿ. ಆ ಮುಂಜಾನೆ ಹೊತ್ಲೆ ಕಸದ ಗಾಡಿ ಬಂದಿರ್ತಾವಲ್ಲ, ಹೂ ಅಂತ ಹೇಳಿ ಬೊಂಗ ಹೋದ್ರ ಹೋದಿರ್ತಾವ. ಬರೇ ಮುಂಜಾನೆ ಹೊತ್ಲೆ ಚಾಲುನೆ.
ಏನದು?
ಏನಿಲ್ ತಗೋ.
ಹಾ, ಏನ ಆವಾಜ್ ಬರಾಕತ್ತದಲ್ಲ ಗಾಡಿ ಅದು?
ನಮ್ ಗಾಡಿ ಅಂದ್ರ ನಮ್ ತಮ್ಮನ್ ಗಾಡಿ ಕೆಟ್ಟೈತಂತ, ಅದಕ್ಕ ಡೀಸೆಲ್ ಹಾಕ್ಸ್ಬೇಕಂತ ಅದಕ್ಕ ಹೋಗ್ಬೇಕಾಗಿತ್ತು.
ನಿಮ್ ತಮ್ಮಂದ್ ಯಾವಾಗ್ಲೂ ಇದೇ ಆಯ್ತಾ? ಬಾ ಹೋಗ, ಟೈಮ್ ಆಗೈತಿ.
ಅವನು ಈಗ ಬರ್ಬೇಕ, ಅವನು ಹಾವ್ ಸೋಮ ಸಾಕಾಗ್ಬಿಟ್ಟೈತೆ ಅವನು. ಬರ್ಲಿ ಅವ್ನು ಅಲ್ಲೇ ಎಲ್ಲಿ ಬಂದಿರ್ತಾನೆ ಅಲ್ಲೇ ಜಾಡ್ಸಿ ಬರ್ಕೋತ ಕರ್ಕೊಂಡ್ ಬರ್ತಾನೆ. ಈಗ ಇದನ್ನ ಬಟ್ಲ ಇಲ್ಲಿ ಇಡ್ತೀನಿ ನೋಡು, ತೊಳಿ.
ನೀನ ತೊಳ್ಯಾಕತ್ತ ಬಂದಿಂದ ಹೋಗ್ನಿ.
ರೊಕ್ಕ ಕೊಡು.
ಎದಕ್ ರೊಕ್ಕ?
ಹಾಲ್ ತರಕ್ ಮತ್ತ.
ಅಲ್ಲಿ ಹೇಳ ಹೋಗು, ನಿನ್ ಕೈಯಾಗ ಕೊಟ್ರ ಮುಗ್ದೆ ಹೋಯ್ತು, ಹೋಗು.
ನಿನ್ ಕಿಮ್ಮತ್ತಿಲ್ಲ ಏನ್ ನನಗ? ಎಂತಿ
ಏನ್ ಕಮ್ಮಿ ಬಿತ್ತು?
ಏನು ಕಮ್ಮಿ ಬಿಟ್ಟಿಲ್ಲ. ಇದು ಚಿಕ್ಕ ಹಾಕ್ಯಾನ.
ಯಾರ ಹಾಕ್ಯಾರ?
ನೀನು ಮತ್ಯಾರು?
ಮತ್ ನಾನೇ ಹಾಕಿನ್, ನನಗೆ ಕೇಳ್ತಿಯಲ್ಲ ನೀ ಚಿಲ್ಕ ಹಾಕ್ಯಾರತ್ತ.
ತೆಗಿ ಬಾ.
ಹಾ, ಆ ಚಿಲ್ಕ ತೆಗ್ಯಾಕ್ ಬರಂಗಿಲ್ಲ ನಿನಗ. ಮತ್ತ ಊರ್ ದೊಡ್ಡ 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 ಮಾತ್ ಹೇಳ್ತಾನ ಅಲ್ಲಿ ಕೂತ್ಕ್ಯಾರ. ಹಾ, ಹೋಗ್ ಬಡಗನೆ ಹೋಗು.
ಹೋಗ್ತೀನಿ, ಕದ ಹಾಕೊಂಡ್ ಎದುರು ಬಿಡ್ತಾರ.
ಅಯ್ಯ ಅಯ್ಯ, ನೀನ ಒಂದ್ ದೃಷ್ಟಿ ಗೊಂಬಿ ಅದಿ ನನಗ್, ಹೋಗ್ ಕದ ಹಾಕೋ. ಇವ್ವ ಇದಕ್ಕ ತೊಂದ್ ಬೆನ್ನೆ ಹತ್ತಬೇಕು, ಸಾಕ್ ಸಾಕಾಗೈತ್ ನೋಡ್ ನನಗ್. ಹೋಲ್ ಬಿಡು, ಇವತ್ತ ನಮ್ ತಮ್ಮ ಬರಾಕತ್ತಾನ, ಚಂದಾಗ ಅಡಿಗೆ ಪಡಿಗಿ ಮಾಡ್ಬೇಕು. ಇದ್ರ ಊರ್ ಕೂತ್ರ ಏನೂ ಆಗಂಗಿಲ್ಲ ನನಗ. ಒಂದ್ ಯಾವಾಗ ಆಯ್ತ್ ನೋಡಿ ಯಾವಾಗ ಹೋಗಿ ಮುದೋಡೆ ಇನ್ನ ಬರವಲ್ದು. ಒಂದ್ ಪಾಕೆಟ್ ಹಾಲ ಒಂದ್ ಬಿಸ್ಕಿಟ್ ತರ್ಲಾಕ 2 ತಾಸ ಹೊಕ್ಕಾನ ಆ ಕಡೆ. ನಮ್ ತಮ್ಮ ಬಂದು ಬಿಸಿಲಾಗ ನಿಂತಿರ್ಬೇಕಲ್ಲಿ.
ಇಲ್ಲ ಇಲ್ಲ ಇಲ್ಲ. ಕದ ಹಾಕೊಂಡ್ ಕುಂದ್ರ, ನೀ ಕದ ತಕೊಂಡ್ ಕೂತಾಳಲ್ಲ ಈಕಿ. ಏನ್ ಮಾಡಾತಿ?
ಡ್ಯಾನ್ಸ್ ಮಾಡಾಕತ್ತಿದ್ಯಾ?
ಓ, ನೀನು ಡಿಕ್ಕಿಡ್ಯಾಗ ಹೋಗಕ್ಕೇನ?
ಹಾ, ಡಿಕೆಡ್ಯಾಗ ಬರ್ತೀಯ ನೀನು ಹಿಂದ?
ಈ ಸ್ಟಾರ್ಟ್ ಬಾಯ್ ಮಾಡಾಕತ್ತಿ.
ಹಾ, ನಿನಗ ಒಂದ್ ಯಾವಾಗ ಕಳ್ಸಿನ್ ಹೇಳಣ. ಹಾ, ಎಲ್ಲಿ ಹೋಗಿದ್ದೀನಿ, ಏನ್ ಮಾಡಿ ಬಂದಿ?
ಹಾಲ್ ತೊಗೊಂಬಂದಿನಿ.
ಬಿಸ್ಕಿಟ?
ಬಿಸ್ಕಿಟ್ ಸಿಗ್ಲಿಲ್ಲ.
ನಿನಗಂದ್ರ ಹೆಂಗ್ ಸಿಗ್ತಾವ ನೋಡ್ ಬಿಸ್ಕಿಟ. ಹಾ,
ಈಗ ಇದನ್ ತಗೊಂಬಂದಿನಿ, ನಿನಗೊಂದು ಹೊಸ ಸರ್ಪ್ರೈಸ್ ಹೇಳಾಕ.
ಏನಿದು?
ಇದು ಮ್ಯಾಗ ಇದ್ರ ಗತಿ ಇರ್ತೈತಲ್ಲ, ಇದು ಕೇಕ್.
ಸಂಡ ಸಣ್ಣ
ಕೇಕ ಎದಕ್ ತಂದಿನಿ ಹೇಳ?
ಎದಕ್ ತಂದಿ?
ಅಲ್ಲಿ ಬರುವ ದಾರ್ಯಾಗ ನಿಮ್ ತಮ್ಮಗೆ ಆಕ್ಸಿಡೆಂಟ್ ಆಗ್ಲಿ ಅಂತ ಬೇಡ್ಕೊಂಡ್ ಬಂದಿನಿ.
ಅವ್ವ, ಏ ನಿನ್ನ ಎಗ್ ರೈಸ್ ಮಾರಿ ಅಂತವನ ಆಕ್ಸಿಡೆಂಟ್ ಆಲೇತ್ ಬೇಡ್ಕೊಂಡನತ್ತ.
ನನಗೂ ಇವ್ ಬೇಡ್ಕೊಂಡ್ಬಿಡು ಸುಮ್ಮ.
ಅಂದ್ರ ಈಗ ನಮ್ಮ ಮನಿಗ್ ಒಂದ್ ಸಂಖ್ಯೆ ಹುಟ್ಟುಕ ಮೂಳಲ್ಲ ಜೋಡ್ ಅಂತ ಅದಕ್ಕ.
ಅವ್ವ ಮೂಲ, ನೀನೇ ಒಂದ್ ಮೂಳ ಅದಿ, ನಮ್ ತಮ್ಮ ಮೂಳ ಅಂತೀಯೇನು? ಏನ ಅನ್ನಕತ್ತಿದ್ದಲ್ಲ ಈಗ?
ಏನೋ ಏನೋ ಅಂದಿಲ್ಲ.
ಹಾ, ಹೋಗ್ ಬಡಗನೆ ಹೋಗು. ಹಾ, ಹಿಡಿ ಹಿಡಿ ಹಿಡಿ.
ಏನ್ ಮಾಡ್ಲಿ? ನೀ ಅನ್ನ ಹಾಕ್ತಿ ಏನು?
ಹೋಗ್ ಬಡಗನೆ ಹೋಗೀಗ.
ಹೊಂಟಿ ತಗೋ.
ಈಗ ಹಂಗೆ ಹೊಂಟೇನ?
ಏನ್ ಬತ್ತೆ ಹೋಗ್ಲಿ?
ಏ, ನೀ ಹೆಂಗಾರೆ ಹೋಗು, ನನಗ ಅದು ಬೇಕಾಗಿಲ್ಲ. ಅದು ಇದು ತಗೊಂಡ್ ಹೋಗು ಟವಲ. ಬಿಸಿಲು ಬಾಳ ಅದು, ನಮ್ ತಮ್ಮಗ್ ಬಿಸಿಲು ಹತ್ತದ, ಹೋಗು.
ಇವ್ರ ತಮ್ಮ ಬಿಸಿಲು ಹತ್ತತ್ತ ನೋಡಿ ಜಾಡ್ಸಿ ಒತ್ತ ಹೋದ ನಾನು ನಾಲ್ಕು ನಾಲ್ಕು ತಿಂಗಳು ಬಿಸಿಲು ಇಳಿ ಮಟ್ಟ ನಾನು ಅಲ್ಲಿ ಹೊರ ಮುನಿಸ್ತಾಳ. ಇವ್ರ ತಮ್ಮರ ಹೆಂಗಿರ್ಬೇಕು, ಅವ್ರ ತಮ್ಮಂದ ಅದು ನಾನು.
ಇವ ಇಲ್ಲೇ ನಿಂತಾನ, ಅಯ್ಯೋ ಹುಚ್ಚನ ಆಟ ಅಂತಂದು. ಏ ಇಲ್ಲ, ಇಲ್ಲೇ ನಿಂತಿ ಏನೇ? ನಡಿ, ಆ ಹುಚ್ಚನ ಆಟ ಹೋಗ್ ಕರ್ಕೊಂಬ ಹೋಗು.
ನೋಡಿ, ಈ ಮನ್ಯಾಗ ನನಗೆ ಮರ್ಯಾದೆನೇ ಇಲ್ಲ. ಕರ್ಕೊಂಡ್ ಹೋಗು, ಕರ್ಕೊಂಬರ್ತೀನಿ. ಅವನು ಸಾಮಾನು ಏನೇನು ಇರ್ತಾವೋ ಏನು ಹೋಗಪ್ಪ. ಯಪ್ಪ ಯಪ್ಪ, ನೋಡಿ ಈ ಬಿಸಿಲಿನ ಸಂಬಂಧ ಸಾಕ ಬಿಟ್ಟೈತಿ. ಬಿಸಿಲು ನೋಡೈತಿ ನನ್ನ ಸೌಂದರ್ಯವಾದ ಆ ಮಕ. ಅವನು ನನ್ನ ಮ್ಯಾಗ ಕಣ್ಣಿಟ್ಟನ ಅವನು ಸೂರ್ಯ. ಇವನು ಕರ್ಕೊಂಡ್ ಬರ್ಬೇಕು ಅಂತ ನಮ್ಮ ಹಳದಿಯವ್ರನ್ನ. ಅವನು ಸಾಮಾನು ಏಸದಾವು, ಅವನು ಸಾಮಾನು ನಾ ಹೊತ್ಕೊಂಡ್ ಬರ್ಬೇಕು. ಹೆಂಗಾರ ಮಾಡ್ಬೇಕಲ್ಲ ಈಗ, ಜೋಡ್ ಯಾರು ಬೇಕು ನನಗ. ಇವು ಹತ್ತು ನಿಂತಿದ್ ಗಡಿನ ನಿಂತಾವಲ್ಲ ಇಲ್ಲಿ. ಹಿಂಗ್ ಮಿಕ್ಕಿದ ಗಡಿ ಅಂತ ಇಲ್ಲೇ ಕುಂತಾವ, ಇವ್ರ ಕರ್ಕೊಂಡ್ ಹೋಗು. ಹೆಂಗ್ರಿಲ್ಲ, ಆರಾಮದಿರ್ಲ? ಅದು ಸ್ವಲ್ಪ ನಿಮ್ಮೇನೊಂದು ಕೆಲಸ ಆಗ್ಬೇಕಾಗಿತ್ತು.
ಏನು?
ಬರೇನಾಗತ್ತಿಯಲ್ಲ, ಅಲ್ಲಿ ನಮ್ಮ ಹಳದಿಯವ್ರು ಬಂದಾನಂತ, ಅವ್ನ್ ಕರ್ಕೊಂಡ್ ಬರ್ಬೇಕು ಅದಕ್ಕ. ಹೋಗುಂಬ ಕಡೆ ಕಡೆ ನೀನುಗಲೇ ಅದು ಅಲ್ಲಿಗೆ ನೀ ಹಂಗ ಬರ್ತೀಯ?
ನಡಲ್ಲ. ನಾ ಹಂಗೆ ಬರ್ತೀನಿ.
ಅದು ನಿನ್ಗೆ ಅಲ್ಲಿ ಕೊಡ್ತೀನಿ.
ಅಲ್ಲಿ ಕೊಡ್ತಾ ನೋಡಿ.
ಒಂದ ಅಲ್ಲಿ ಬಾರ್ಸೋದು, ಇನ್ನೊಂದು
ಇನ್ನೊಂದಿಲ್ಲ, ಇದು ತಗೋ.
ಮತ್ ನಿನಗ?
ನಾ ಹಂಗೆ ತೊಗೊಂಬರ್ತೀನಿ, ಆಂಟಿ ಬರ್ತಾ.
ಏ ತೊಂಬ ತೊಂಬ ಹಂಗ ಹೋಗು.
ಬಿಸಿಲರ ಮುಕುಳಿ ಹರಿಯಂಗೈತಿ. ನಮ್ಮ ಅಕ್ಕನ್ ತಾಕ್ ಬರುದು ಎಟ್ರ ತಿಂಡಿ ಇರ್ಬೇಕ್ ನಂದು. ನಮ್ಮ ಅಕ್ಕನ್ ಜೀವರ ನೆನಸ್ತೈತಿ. ನಮ್ಮ ಅಕ್ಕ ತವ್ರ ಮನಿ ನೆನಪಾಯಿ ಬರ್ಬೇಕಿಲ್ಲ, ಅಲ್ಲಿ ತಾನ ಬರ್ಬೇಕತ್ತ ತಮ್ಮನ. ನಾವ್ ಹಾಕಿನಿ ಸದ್ದ ಮುಕುಳಿ ಹರಿದ್ 12 ಆಗೈತಿ ಬಿಸಿಲಿನ ಸಲಾಮ್. ನಮ್ಮ ಮಾಮ ಅಲ್ಲ, ನಮ್ಮ ಮಾಮನೇ.
ಅದೇವ್ರ
ಏನ್ ಮಾಮ?
ಏನು ಹಿಂಗ್ಯಾಕ್ ಬಂದಿ?
ಅಲ್ಗಿ ಬರ್ಸತ್ತಾಗತ್ತೆ ನಾ ಸತ್ತೇನೆ, ನಮ್ಮ ಮುತ್ತೆ ಸತ್ತಾನ.
ಯಾರು ಸತ್ತಿಲ್ಲ ದೇವ್ರ, ಇದು ಹೋಳಿ ಹುಣ್ಣಿ ಚಾಲು ಆಗಿಲ್ಲ, ಅದ್ರ ಸಂಬಂಧ ಬಾರಿಸ್ಕೋ ಅಂತ ಬರಾತಿದ್ದೆ.
ಹ್ಞೂ ಮಾಮ. ಮಾಮ ಗಾಡಿ ಎಲ್ಲಿಟ್ಟಿ?
ಗಾಡಿ ಒತ್ತಿ ಇಟ್ನಿ,
ಯಾಕ ಮಾಮ?
ಸಿಗರೇಟ್ ಸೇದಾಕ್ ರೊಕ್ಕ ಇದ್ದಿಲ್ಲ, ಒತ್ತಿ ಇಟ್ನಿ.
ನಮ್ಮ ಮನೆಗ್ ಬರ್ಬೇಕಿಲ್ಲ ಕಸ ಹುಡುಗಕ್ಕ.
ಎದಕ್ಕ? ಕಸ ಹುಡ್ಗಕ್ಕ.
ಹ್ಞೂ ಮಾಮ, ದಿನ 500 ರೂಪಾಯಿ ಕೊಡ್ತೇನೆ.
ದಿವಸ 500 ರೂಪಾಯಿ.
ಹ್ಞೂ ಮಾಮ.
ಗುತ್ತಿಗೆನ ಹಾಜ್ರಿನ?
ಹಜ್ರಿ.
ಓಹೋ, ಕನ್ನಡ ಶಾಲೆ ಟೀಚರ್ ಹಾಜ್ರಿ ಹಾಕೊಂಡಂಗ ಹಚ್ಕೋತಿರೋ ಏನ್ ಹೈಸ್ಕೂಲ್ ಟೀಚರ್ ಹಾಜ್ರಿ ಹಾಕೊಂಡಂಗ ಹಾಕೋತಿರೋ?
High school teacher.
ಯಾರು ನಿಮ್ಮ ಅವ್ವ ಹಾಕೋತಾಳೋ ನಿಮ್ಮ ಅಪ್ಪ ಹಾಕೋತಾನೋ?
ನಮ್ಮ ಅಪ್ಪ ಕೊತಾನ.
ಬಾ, ನಮ್ಮೂರಿಗೆ ಯಾಕೆ ಬಂದಿ ಈಗ?
ನಮ್ಮ ಅಕ್ಕನ ಜೀವನ ಅನ್ಸತಿ.
ನಿಮ್ಮ ಅಕ್ಕ ಜೂನ್ ಅನ್ಸಿದ್ರೆ ಫೋಟೋ ಹೊಡೆದು ವಾಟ್ಸಪ್ ಹಾಕ್ತೀನಿ, ಡೌನ್ಲೋಡ್ ಮಾಡಿ ನೋಡ್ಬೇಕು.
ಹ್ಞೂ ಮಾಮ. ನಮ್ಮ ಮಾಮನ್ ಮಾತಾಡ್ಸ್ಬೇಕು ಮಾಮ.
ಮಾತಾಡತ್ತಿ. ಏ ಬಾಬಾ, ಅದೇ ಹೋಗು ನಡಿ.
ಬಾ ಮಾಮ.
ಏ ಬಾರ್ಸಲಿ.
ಮಾಮ ಇಟ್ಕೋ ತಲೆ ಮ್ಯಾಗ.
ಓ ಎಲ್ಲಿ ನಿಂದೊಂದ್ ಬ್ಯಾರೇನಪ್ಪ, ತಲೆ ಮ್ಯಾಗ ಇಟ್ಕೋದಿಲ್ಲ. ನಡಿ, ಡ್ಯಾನ್ಸ್ ಮಾಡ್ಕೋತಡಿ ನಡಿ.
ಹ್ಞೂ ಮಾಮ.
ಯಾವ ಇವ ಏನ್ಕ ಬಾರ್ಸಾಕತ್ತಾವ ಮನಿ ಮುಂದ್ ಬಂದು? ಅಯ್ಯ ಅಯ್ಯವ್ವ, ಏ ಕರಿಯ ಹಾಕ್ಯ
ನಮ್ನಲ್ಲಿ
ಏನ್ ಮಾಡಾಕತ್ತೀರಿ ನೀವು? ನನ್ ತಮ್ಮನ್ ತಲಾಕತ್ಯ, ಹೆಣ ಮನಿಗ್ ತಗೊಂಡ್ ಬರಾಕತ್ಯ?
ಅದ
ಹಾ, ಏನದು?
ಹೋಳಿ ಹುಣ್ಣಿ ಐತಲ್ಲ ಅದಕ್ಕ.
ಏ ಯವ್ವ, ಹೋಳಿ ಉಣ್ಣಿ.
ಈಗ ಈ ಗಾಡಿ ನೋಡಿ ಯಾವ್ದು ನಿಮ್ ತಮ್ಮನ್ ಕರ್ಕೊಂಡ್ ಬರಕ ಡೀಸೆಲ್ ಇಲ್ಲ ಅಂತ ಡೀಸೆಲ್ ರೊಕ್ಕ ಕೊಡ್ಬೇಕಂದ್ರ ಅವ ಟಮ್ ಟಮ್ದವ್ರು.
ಹಾ ಹಾ,
ಅದಕ್ಕ ಇವ್ನ ಕರ್ಕೊಂಡ್ರ ಟೈಮ್ ಪಾಸ್ ಆಕತ್ತೆ ಅಂತ ಕರ್ಕೊಂಡ್ ಹೋಗಿದ್ನಿ. ಇವ ನನ್ ಬಡ್ದ ನೀವ
ಕರಿಮಾರಿ ಅವ ತಂದು ಅಲ್ಲಿಗೆ ಬಾರ್ಸ್ಕೊತ ನಮ್ ತಮ್ಮನ್ ಹೆಂಗ್ ತಗೊಂಬಂದ ನೋಡ ಅದಕ್ಕ.
ಇವಂದ ಕೊಡು,
ಏ ನೀ ಒಂದ್ ಕೊಡು. ಏ ಅವ್ನ್ ಏನ್ ಮಾಡಿದ್ ನನ್ ಗಂಡನ? ಆ ಬಿಡ್ಲನ ಅವ್ನ್? ಹೇಳಿ ನೀನ್ ಅಲ್ಲಿಗೆ ತಗೊಂಡ್ ಹೋಗ.
ನನ್ ಬದಾನವ.
ನೀ ಬಾ, ನೀ ಒಳಗೈತಿ ಬಾ, ನೀ. ನಡಿ ನಡಿ ಬಾ ತಮ್ಮ, ಬಾ ಬಾ ನಡಿ ಒಳ.
ಇದು ತಡಿ ಮಾಮ, ಇದು ಅಲಿಯ ಏನ ತಂದಾನ ಇದ್ರಾಗ ಶಂಗ ಚಿಕ್ಕಿ.
ಏನ್ ಏ ನಡಿ ನೀನ, ನಡಿ ಒಳಗ ನಡಿ. ಶೇಂಗಾ ಚಿಕ್ಕಿ ಮಾರ್ಯವನ.
ಮಾಮ ಹಾರ ತುಡು ಮಾಡ್ಕೊಂಡ್ ಮಂಗಿದ್ದಕ್ಕೂ ಬೇಷ್ ಆತೋಳ್, ಕರೆಕ್ಟ್ ಆತು. ಹೆಂಗ್ ಕಾಣತಲ್ಲೇ?
ಸೂಪರ್.
ಸೂಪರ್. ಹೋಯ್ತೇನ ಕಂಟ್ಯಾಗ ಅವನು? ಸೂಪರ್ ಅಂತ.
ಲೇ, ನಾನು ಹೆಣ್ಮಕ್ಳ ಜೊತೆ ಕುಂದಿರ್ತೀನಿ. ನಮ್ಮ ನಾನು ಏನ್ ತೋರ್ತಾ ಅದಕ್ಕೆ ಇವ ನಮ್ಮ ಅಳಿಯ, ನಮ್ಮ ಅಳಿಯ ಅಂತ ಕರ್ಕೊಂಡ್ ಬಂದಿನಿ. ಸುಮ್ ಏನ್ರಿ ತಲೆ ತುಂಬೋದು? ಹಾಡಾಡುನ್ರಿ, ಹಾಡಾಡುನ್ರೇನು? ಸರಿಗಮಪ್ಪ ಕಟ್ಟುದ ನೀವು ಹಾಡಕ ಬರ್ರಿ. ಇದಕ್ಕೂ ಮೂಕ್ಯವ ನೀ ಬರ್ತಿಲ್ಲ, ಹಾಡಬೇಕ. ಇವ ಮೂಕ್ಯವ. ಸ ರಿ ಗ ಮ ಪ ಇವ್ ಸತ್ತಾನಲ್ಲ. ಸ ರಿ ಗ ಮ ಪ ದ ನಿ ಸ. ನನಗ ಬಂತಲ್ಲಿ ಹಾಡ್ಲಾನ. ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ಮಿರಳ, ಆ ಲೊಕ್ಕು ಕಾರಾಡಿತು ಬಹಳ ಸರಳ ಸರಳ. ಅಲ್ಲಿ ನೀನು ಇಲ್ಲದ ನಡು ಯಾಕೆ ಹಾಳೆ.
ಮಸ್ತ ಕಾಣ್ತ ಲಾವಣ್ಯ,
ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ ಬರ್ತೀನಿ ಅಂತಾನ ಬೋಸಡಿಕೆ ಬೋಸಡಿಕೆ ಅವ್ ಕುಂತ ನೋಡು, ಗೋಡೆನ ಹಲ್ಲಿ ಕುಂತ ಮಗ. ಈ ಹಾಡ ಸದ್ದಾಗೋದಿಲ್ಲ.
ಬ್ಯಾರೆ.
ಯಾರೇ ಯಾವ್ದಾಡ್ಬೇಕು? ಹ್ಞೂ, ಏನೇನ್ ಪಾಪ ಮಾಡೋಣ ಒಟ್ಟು ಹೊಗಳು ಬಿಡು. ಹಾ, ಬರ್ತೀನಿ, ಹೇಳ್ತೀನಿ. ಬರ್ತೀನಿ ಬರ್ತೀನಿ. ಬಡ ಬಡ ಬರ್ತಾ. ನನನೇ ಅಪ್ಪ, ನಿನಗೇನಾಗಿತ್ತು? ನನ್ನ ದೇವ್ರ, ನನ್ನ ದೇವ್ರ. ಅಯ್ಯೋ, ನಾನು ಹೆಂಡ್ತಿ ಬಂದು ಯಪ್ಪ. ಏನ್ ಏ, ನಾ ಹೆಣ್ಮಕ್ಳ ಗತಿ ಮುಸುಕ್ ಹಾಕೋತೀನಿ, ಒಟ್ಟಿ ಹೇಳ್ಬೇಡ್ರಿ. ಕಾಣತ್ ಏನ್ರ ಏನ್ರ ಪರ ಕಾಣತ್ತೇನು?
ಇಲ್ಲ.
ಮೊಬೈಲ್ ಒಂದೇ ತೆಗಿತ್ಲ.
ಹ್ಮ್.
ನಿನಗೇನಾಗಿತ್ತು ನನ್ನ ದೇವ್ರ? 20 ರೂಪಾಯಿ ಚಸ್ಮಾ ತಗೊಂಡ್ ದಿಮಾಕ್ ಮಾಡ್ತಿದ್ಯೋ ನನ್ನ ದೇವ್ರ. ನಮ್ಮನ್ನ ಬಿಟ್ಟು ಹೋದಂಗೆ ನನ್ನ ದೇವ್ರ. ಏ ಸುಳ್ಳಿ ನನ್ ಮೂತ್ ಬಂದ ಇಪ್ಪ.
ಏನಾಯ್ತು ಶಂಕರ್ಯಾಗ? ಶಂಕರ್ಯ, ಮುಂಜಾನೆ ಚಲೋ ಇದ್ದಲ್ಲೋ ಶಂಕರ್ಯ, ಏನಾಗಿತ್ತೋ ಶಂಕರ್ಯ?
ಅಯ್ಯೋ, ಹೆಚ್ಚಾಗಿ ಸತ್ತಾನೋ ಶಂಕ್ರ್ಯ.
ಎಲ್ಲಿ ಹೋಗ್ ಕೂತಿದ್ಯೋ ಶಂಕರ್ಯ?
ಶಂಕ್ರ್ಯ, ನಿಮ್ಮ ಚಿಗೋ ಬಂದ ನೋಡೋ.
ಏ ಅವ್ವ, ನೀನ್ ಏನ್ ಶಂಕರ್ಯ, ಈಗ ಬರ್ತಾಳ ಶಂಕರ್ಯ.
ಶಂಕ್ರ್ಯ
ನಿನ್ ಹೆಂಡತಿಗೆ ಯಾರು ಹೇಳವ್ರು ಶಂಕರ್ಯ? ಏ ಅವ್ವ
ಶಂಕ್ರಿ ಶಂಕ್ರಿ ಅಂತ.
ಶಂಕರ್ಯ, ಮುಂಜಾನೆ ಇಟ್ಟು ಅನ್ನ ಕೊಟ್ಟಿದ್ಯಲ್ಲೋ ಶಂಕರ್ಯ, ಇದು ಯಾವ ಅಡ್ಡ ಬ್ಯಾಕ್ ಸಿಕ್ಕೊಳಕತ್ತೈತೋ ಶಂಕರ್ಯ?
ಕೊಟ್ಟಿ. ಅಯ್ಯೋ ಯಪ್ಪ,
ಎಲ್ಲಿ ಹೋಗಿದ್ದೋ ಶಂಕರ್ಯ?
ಹೋಗಿದ್ದ ಚರಿಗೆ ತಗೊಂಡ್ ಹೋಗು ಯವ್ವ.
ಎಲ್ಲಿ ಹೋಗಿದ್ಯೋ ಶಂಕರ್ಯ?
ಚರಿಗೆ ತಗೊಂಡ್ ಹೋಗಿದ್ದ ಯವ್ವ ಶಂಕ್ರ್ಯ.
ಚಳಿಗೆ ತೂತ್ ಬಿದ್ದಿದ್ದಿಲ್ಲೇನೋ ನಿನಗ?
ಹೊಸ ಚರಿಗೆ ತಂದು ಕೊಡು ನನ್ನ ತಾಯಿ.
ಹೌದೇನ ನನ್ನಪ್ಪ?
ಹಳೆ ಜೋಡಾಗಿತ್ತು.
ನೀವೊಬ್ಬ ಬಾರ ಹೇಳಾಕ ನಿನಗೂ ಒಂದ್ ಚಳಿಗೆ ತಂದು ಕೊಡ್ಲೇನು?
ಯವ್ವ, ನಮಗ್ ಕೆರೆ ಗಾವ್ ಆಗುದಿಲ್ಲ, ಗ್ಲಾಸ್ ಗಾವ್ ಹಾಕಾವ ನಡ್ದವ.
ಶಂಕರ್ಯ, ಯಾಕೋ ನಿನಗೇನಾಗಿತ್ತು ಶಂಕರ್ಯ? ನೀ ಹಿಂಗ್ಯಾಕ್ ಮಾಡ್ಕೊಂಡು ಶಂಕರ್ಯ?
ಅವ್ನ್ ಏನು ಗೊತ್ತಾಗಿತ್ತ ಅಂತ ಅದಕ್ಕೆ ಮಾಡ್ಕೊಂಡ ಯಾಕ ನಿಮ್ಮ ಹೋದ.
ಏ ಯವ್ವ, ವಾದ್ನ ಯವ್ವ, ನಾ ಯಾರಿಗತ್ ಕರೀಲೋ ಯವ್ವ, ನಾ ಏನತ್ ಹೇಳೋ ಯವ್ವ?
ವಾ.
ನಿನ್ನ ಲವ್ವರ್ ಬಂದಾಳ ಹೇಳು ಶಂಕರ್ಯ, ನೀ ಎಲ್ಲಿ ಕೂತಿದ್ದೋ ಶಂಕರ್ಯ?
ಅಲ್ಲಿ ಸಿಂಟ್ಯಾಕ್ಸ್ ಕುಂತಿದ್ದ. ಏನ್ ಕುಂತ ನೋಡಿ ಗಂಡಿಗೆ, ಹಳೆ ಗಂಡಿಗೆ.
ಯವ್ವ, ಏ ಅವ್ವ, ನನ್ನ ಹುಚ್ಚ ಬೋಯ, ಏನ ಮಾಡಿಟ್ಟು ನಮ್ಮ ತಮ್ಮನ? ಏ ಯಾವ ನಿನ್ನ ಇದು ಹಂಗ್ ಕೂತ ನೋಡಿಯ? ನಡಿ ನಡಿ ನೀನ. ಏ ಏನ್ ಮಾಡಿಟ್ಟು ಅದಕ್ಕ? ಆ
ಖುಷಿ ಕೇಳಾಕ್ ಹೋಗಿದ್ಯಾ?
ಇವಳು ಖುಷಿ, ಇವಳು ಉತ್ತರ ಕಿಸಿಲಿ ಖುಷಿ ಬೇಕತ್ ಇವನಿಗೆ. ಆ ಅದಕ್ ಹೆಣ ಮಾಡ್ಕೊಂಡ್ರಿ.
ಬಡಿಬೇಡ.
ಅದ್ ಏನ್ ಸುಂದ ಆಗ್ಯದಲ್ಲ, ಯಾಕ ಏನು ಗೊತ್ತಾಗಲ್ತ ಅದಕ್ಕ? ಏಯ್! ಏನದು ನನಗ? ಆ? ಬರೀ ಹರಿಲಿ ಒಳಗ. ಆ? ಏ, ಏ, ನಮ್ಮ ಹಾಗೆ ಒಳ ಒಯ್ದು ಹೊಕ್ಕಿನಿಲ್ಲೋ. ಇವ ಎಲ್ಲಿ ಸೇರ್ತಾನ ನೋಡಿವ. ಆ ಏ ತೆಗಿಬೇಡ, ಹೊರಗ ಹೊರಗ ನೀನ, ಹೊರಗ ಹೊರಗ ನಡಿ.
ಏ ಬಿಡು, ಬ್ಯಾಡ.
ಆ ಏನ್ ಮಾಡಿ ಅದಕ್? ಏನ್ ಮಾಡಿ ಅದಕ್ಕ? ಆ ಒಂದ್ ಈಟರಿ ಅರು ಐತೇನೋ ನೀನ?
ತಪ್ಪಾಗೈತಿ ಬಿಡ, ಸಣ್ಣ ಹುಡುಗ ಮಾಡ್ಯಾನ ಅಂತ ತಿಳ್ಕೊಂಬಿಡು.
ಏನ್ ಅವ್ ನೀ ಸಣ್ಣ ಹುಡುಗ? ಅಯ್ಯವ್ವ, ನಾಲ್ಕು ಮಕ್ಕಳು ತಂದೆ ಹಾಕಿದ್ದೀನಿ, ಸಣ್ಣ ಹುಡುಗತ್ತ.
ನಾ ಏನ್ ಮಾಡ್ನಿ? ಅವ ರಂಗ ಮಂಜ ಒಟ್ರು ಕೂಡಿಕೊಂಡ್ರು ಸಂದ್ರು ಕೊಂಡ್ರು.
ನೀ ಕುಂದಿರ್ಬೇಕು, ನನ್ ತಮ್ಮಗೆ ಯಾಕ್ ಕುಂದ್ರಿಸಿ? ಆ ಹಾ.
ನಮ್ಮಗ ಅವ ಕೊಂಡಿರ್ತೀನಿ ಅಂದ ಅದಕ್ಕ.
ಏನ್ ಕುಂದಿರ್ತೀನಿ ಅಂದ? ಏನ್ ಹೇಳಿ ಅವನಿಗೆ?
ನಾ ಏನ್ ಹೇಳಿಲ್ಲ ಅವಂಗ.
ನೀ ಬಾನಿ, ಮನಿಗ್ ಬಾನಿ, ಬಾ ಹುಚ್ಚ ಮೋಯ, ಬಾ.
ಹೆಂಗ್ ಬರ್ತಾನ?
ನಡಿ ಅಣ್ಣ, ನಡಿ ನಡಿ, ಮನಿ ನಡಿ.
ಐತಿ ನಡಿ.
ಹಾ ನಡಿ.
ಏನು ಮಾಡಿಲ್ಲ.
ನೀ ಏನು ಮಾಡಿಲ್ಲ ನಮಗೂ.
ಯಾಕ ಇವನ ದಾರು ಕುಡಿಸಿ ನಾನು ಹಂಗ ಕುಂದ್ರಸ್ಯಾನ.
ನೀ ನಡಿ, ಒಳಗ್ ನಡಿ, ನಡ್ ಒಳಗ್ ನಡ್ರಿ, ನಿಮ್ದು ಐತಿ.
ಹೊಡಿಬೇಡ, ಏ ಹೊಡಿಬೇಡ, ಹೊಡಿಬೇಡ.